ಅಲ್ಲೇ ಇದೆ, ಅಲ್ಲೇ ಇದೆ. ಹಲೋ ಹಲೋ,
ಪೂರ ಅದ್ರ ಮೇಲೆ ಇಟ್ಟರೆ ಅಡ್ಡಿಲ್ಲ, ಇಲ್ಲ ಕಷ್ಟ.
ಇದಾಗ್ಬಿಟ್ರೆ ದೀಪ ಸಹಜವಾಗಿ ಬೆಳೀತಾನೆ ಇರುತ್ತೆ.
ಗಾಳಿ ಭಾಳ ಇದೆ.
ಹತ್ಲೇಬೇಕು ಅಂತಿಲ್ಲ, ಗಾಳಿ ತೊಂದರೆ, ಒಟ್ಟಿಗೆ ಸೇರಿಸ್ಬಿಡಿ.
ಹಾಂ, ಎಲ್ಲ ಒಟ್ಟಿಗೆ ಸೇರಿಸಿ ದಪ್ಪ ಮಾಡ್ರಿ. ಅದು ಸ್ವಲ್ಪ ಉದ್ದನೂ ಇಟ್ಕೊಡ್ರಿ.
ಬನ್ನಿ ಕೃಷ್ಣಮೂರ್ತಿ
ಮೂರ್ತಿಯಲ್ಲೇ.
ಪಡ್ಕೊಳ್ಬೇಕಾಗ ಒಂದು ಮಾತನ್ನು ಹೇಳಿದರು. ಇವತ್ತಿನ ಇಂಡಸ್ಟ್ರಿ ಯುಗದಲ್ಲಿ ಪೈಪೋಟಿಯ ಯುಗ. ಆ ಪೈಪೋಟಿ ಯುಗ ಯುಗದಲ್ಲಿ ತಾವು ಕೂಡ ಚೆನ್ನಾಗಿ ಪ್ರೊಡಕ್ಷನ್ ಮಾಡಿ ಈ ಭಾಗದ ಮಾರ್ಕೆಟಿಂಗ್ ಒಳ್ಳೆ ರೀತಿಯಿಂದ ಮಾಡಿ ಇಲ್ಲಿರ್ತಕ್ಕಂಥ ಈ ಭಾಗದಲ್ಲಿರ್ತಕ್ಕಂಥ ಏನು ಬೇಡಿಕೆ ಇದೆಯೋ ಅವುಗಳನ್ನು ಪೂರೈಸ್ತಕ್ಕಂಥ ವ್ಯವಸ್ಥೆಯನ್ನು ತಾವು ಇಟ್ಕೊಂಡಿದ್ರಿ. ಮುಂದೂ ಕೂಡ ಆ ವ್ಯವಸ್ಥೆಯನ್ನು ತಾವು ಮಾಡ್ತೀರಿ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಬಯಸ್ತೀನಿ ನಾನು. ಇವತ್ತು ಇಂಡಸ್ಟ್ರಿ ಅಂದಾಗ ಸಹಜವಾಗಿ ಇದನ್ನು ನೋಡಿದಾಗ ಇನ್ನೊಬ್ರಿಗೆ ಏನಾಗುತ್ತೆ, ನಾನು ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಇರ್ತಕ್ಕಂಥ ಇಂಡಸ್ಟ್ರಿನ ಮಾಡಬೇಕು ಅಂತ ಆಸೆ ಸಹಜ. ಭೂಮಿ ಇದ್ದು ಅಲ್ಲಿ ಎಣ್ಣೆ ಮಾಡಿ ಮತ್ತೊಂದು ಮಾಡಿ ಮಾಡುವಂಥದ್ದು ಸಹಜ. ಆದರೆ ಒಂದು ಮಾತನ್ನು ಹೇಳಿದರು, ಚಿತ್ತಾಪುರ ತಾಲೂಕಲ್ಲಿ ಇಂಡಸ್ಟ್ರಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಮತ್ತು ಈ ಭಾಗದ ಆಸಕ್ತ ಯುವಕರಿಗೆ ಯುವತಿಯರಿಗೆ ಅದನ್ನು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ಉದ್ದೇಶದಿಂದ ಇವತ್ತು ಮಳವಳ್ಳಿಯಲ್ಲಿ ಕೂಡ ಸುಮಾರು ಮೂವತ್ತು ನಲವತ್ತು ನಲವತ್ತೈದು ಎಕರೆ ಇಂಡಸ್ಟ್ರಿಯಲ್ ಏರಿಯಾ ಆಗಿ ಪರಿವರ್ತನೆ ಆಗಿ ಸುಮಾರು ಮೂವತ್ತು ಕೋಟಿ ರೂಪಾಯಿನ ಅಲ್ಲಿ ವೆಚ್ಚವನ್ನು ಮಾಡಿ ಈಗಾಗಲೇ ಕೊನೆಯ ಹಂತದಲ್ಲಿ ಇದೆ. ಈಗ ಆದಷ್ಟು ಬೇಗ ಅದನ್ನು ಪೂರೈಸಿ ಈಗಾಗಲೇ ಸುಮಾರು ಮುನ್ನೂರಕ್ಕೂ ಹೆಚ್ಚು ಅರ್ಜಿಗಳು ಬಂದಿರುವಂಥದ್ದು.
ಅಮ್ಮ, ದೀಪ ತೆಗೆದು ಕೆಳಗಿಡು. ದೀಪ ತೆಗೆದು ಕೆಳಗಿಡು.
ಮುನ್ನೂರು ಅರ್ಜಿ ಬಂದರೆ ಮುನ್ನೂರು ಆಗಲ್ಲ, ಎರಡುನೂರ ಹದಿನೈದಷ್ಟು ಸೈಟ್ಗಳಾಗ್ತದೆ. ಈಗ ಮಿಕ್ಕಿದ್ದನ್ನು ಮತ್ತೆ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತೀವಿ.
ದೀಪ ತೆಗೆದು ಕೆಳಗಿಡು. ಕೆಳಗಿಡ್ಲಾ? ಇಲ್ಲ ಇಲ್ಲ ಇಲ್ಲ.
ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಯುವಕರು ಕೂಡ ಇಂಡಸ್ಟ್ರಿನ ಮಾಡಿ ಒಂದು ಇಂಡಸ್ಟ್ರಿ ತೆಗೆದ್ರೆ ಅಲ್ಲಿ ಹತ್ತಾರು ಜನರಿಗೆ ಕೆಲಸ ಸಿಗುವಂಥದ್ದು. ಆ ರೀತಿಯಲ್ಲಿ ಒಂದು ಇನ್ನೂರ ಇನ್ನೂರ ಇಪ್ಪತ್ತು ಇನ್ನೂರ ಹನ್ನೆರಡು ನಾವು ಸೈಟನ್ನು ಏನು ಮಾಡಿದ್ವಿ. ಅದರ ಉಪಯೋಗವನ್ನು ರೈತರು ಯುವಕರು ಪಡೆದ್ರೆ ಸುಮಾರು ಎರಡು ಎರಡೂವರೆ ಸಾವಿರ ಜನರಿಗೆ ಅಲ್ಲಿ ಉದ್ಯೋಗ ಕಲ್ಪಿಸೋಕ್ಕೆ ವ್ಯವಸ್ಥೆ ಆಗುತ್ತೆ. ಅಂತ ಒಂದು ವ್ಯವಸ್ಥೆ ಇವತ್ತು ನಮ್ಮ ಸರ್ಕಾರ ಮಾಡಿದೆ ಅನ್ನೋಂಥ ಮಾತನ್ನು ಕೂಡ ಈ ಸಂದರ್ಭ ಹೇಳೋಕ್ಕೆ ಬಯಸ್ತೀನಿ ನಾನು. ಇವತ್ತು ಇಂಡಸ್ಟ್ರಿ ಇದು ತಾವು ಭಾಳ ಒಂದು ಯಮಧೈರ್ಯನ ಮಾಡಿದ್ರಿ ಈ ಊರಲ್ಲಿ. ಅಷ್ಟು ಸುಲಭದಲ್ಲ. ಲಕ್ಷಾಂತರ ರೂಪಾಯಿ ಹಣ ವ್ಯಯ ಮಾಡಿ ಇಂಡಸ್ಟ್ರಿ ಏನು ತೆರೆದ್ರಿ, ಇದನ್ನು ನಾಲ್ಕು ಹತ್ತಾರು ಜನರಿಗೆ ಕೆಲಸ ಸಿಗುವಂಥದ್ದು ಮತ್ತು ಒಳ್ಳೆ ರೀತಿಯಿಂದ ನೀವು ಕ್ವಾಲಿಟಿಯನ್ನು ಮೇಂಟೈನ್ ಮಾಡಿ ಇದರ ಸರಿಯಾದ ರೀತಿಯ ಮಾರ್ಕೆಟನ್ನು ಮಾಡಿದಾಗ ಮಾಡಿದಾಗ ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ ವರ್ಕ್ ಮಾಡಿದ್ರು ಕೂಡ ತೀರ್ಸೋಕೆ ಆಗದೇ ಇರತಕ್ಕಂಥ ವ್ಯವಸ್ಥೆ ಇಲ್ಲಿದೆ. ಈಗ ಇವತ್ತು ಇದನ್ನು ನಮ್ಮ ಜಿಲ್ಲಾದ್ಯಂತ ಇರ್ಬೋದು, ನಮ್ಮ ಈ ಭಾಗದಲ್ಲಿ ಎರಡು ಮೂರು ಜಿಲ್ಲೆ ವ್ಯಾಪ್ತಿಯಲ್ಲಿ ತಾವು ಮಾರ್ಕೆಟಿಂಗ್ ಮಾಡ ಮಾಡ್ತಕ್ಕಂಥ ಉದ್ದೇಶ ಇಟ್ಕೊಂಡು ತಾವು ಕೂಡ.